ಮಾತು ಮಾತಿಗೂ ಮನೆಯಲ್ಲಿ ಕಿರಿಕಿರಿ ಇದ್ದರೆ ರಮಣ ಮಹರ್ಷಿಗಳು ಹೇಳಿದ ಈ ಮಾತು ನೆನಪಿಡಿ. Adhyathma Kannada ಚಾನೆಲ್ಗೆ ಸ್ವಾಗತ. ಒಂದು ಸಾರಿ ರಾಜ ವಿಕ್ರಮಾದಿತ್ಯ ತನ್ನ ಸೇವಕ ಮತ್ತು ಮಂತ್ರಿಗಳ ಜೊತೆ ಸೇರಿ ಬೇಟೆಯಾಡಲು ಕಾಡಿಗೆ ಹೋದನು. ಬೇಟೆಯಾಡುತ್ತಾ ಬೇಟೆಯಾಡುತ್ತಾ ಒಬ್ಬರಿಂದೊಬ್ಬರು ದೂರವಾದರು. ಕಾಡಿನ ಒಂದು ಪ್ರದೇಶದಲ್ಲಿ ಮರಗಳ ಕೆಳಗೆ ಒಬ್ಬ ವೃದ್ಧ ಹಾಗೂ ಅಂಧ ಸಾಧು ಕುಳಿತಿರುವುದನ್ನು ಕಂಡ ವಿಕ್ರಮಾದಿತ್ಯನು, ಸಾಧು ಮಹಾರಾಜರೇ, ಈ ದಾರಿಯಲ್ಲಿ ಇದಕ್ಕಿಂತ ಮೊದಲು ಯಾರಾದರೂ ಹೋದರೆ ಎಂದು ಕೇಳುತ್ತಾನೆ. ಆಗ ಆ ಅಂಧ ಸಾಧು, ಮಹಾರಾಜ, ಎಲ್ಲರಿಗಿಂತ ಮೊದಲು ನಿಮ್ಮ ಸೇವಕ ಹೋದನು. ಅವನ ಹಿಂದೆ ನಿಮ್ಮ ಸೇನಾಧಿಪತಿ ಹೋದನು. ಸೇನಾಧಿಪತಿಯ ನಂತರ ನಿಮ್ಮ ಮಂತ್ರಿ ಕೂಡ ಇದಕ್ಕಿಂತ ಮೊದಲೇ ಹೋದನು ಎಂದು ಹೇಳಿದರು. ಅಂಧರಾಗಿ ಕಣ್ಣು ಕಾಣಿಸದೇ ಇರುವ ಆ ಸಾಧು ಹೇಳಿದ ಮಾತುಗಳನ್ನು ಕೇಳಿದ ಮಹಾರಾಜ ಆಶ್ಚರ್ಯದಿಂದ ಹಾಗೂ ಆಸಕ್ತಿಯಿಂದ ಈ ರೀತಿ ಕೇಳಿದನು. ನಿಮಗೆ ಕಣ್ಣುಗಳು ಕಾಣಿಸುವುದಿಲ್ಲ ಅಲ್ಲವೇ? ಹಾಗಿದ್ದರೂ ಕೂಡ ನಮ್ಮ ಸೇವಕ, ಸೇನಾಧಿಪತಿ ಹಾಗೂ ಮಂತ್ರಿಗಳು ಈಗ ಇದೇ ದಾರಿಯಲ್ಲಿ ಈಗಷ್ಟೇ ಹೋದರು ಎಂದು ಹೇಗೆ ಗ್ರಹಿಸಿದಿರಿ? ನಾನು ರಾಜ ಎಂದು ಹೇಗೆ ಕಂಡುಹಿಡಿದಿರಿ ಎಂದು ಪ್ರಶ್ನೆ ಕೇಳಿದನು. ಆಗ ಅಂಧ ಸಾಧು ನಗುತ್ತ, ಮಹಾರಾಜ, ನಾನು ಆ ಮೂವರನ್ನು ಮತ್ತು ನಿಮ್ಮನ್ನು ನಿಮ್ಮ ಮಾತುಗಳನ್ನು ಕೇಳಿ ಕಂಡುಹಿಡಿದೆ. ಎಲ್ಲರಿಗಿಂತ ಮೊದಲು ನಿಮ್ಮ ಸೇವಕ ಬಂದು, ಏನಯ್ಯ, ಈ ಕಡೆ ಯಾರಾದರೂ ಬಂದ್ರಾ ಎಂದು ಕೇಳಿದನು. ನಂತರ ನಿಮ್ಮ ಸೇನಾಧಿಪತಿ ಬಂದು, ಹೇ ಸಾಧು, ಈ ಕಡೆ ಯಾರಾದರೂ ಹೋದ್ರಾ ಎಂದು ಕೇಳಿದನು. ನಂತರ ನಿಮ್ಮ ಮಂತ್ರಿ ಬಂದು, ಸಾಧುಗಳೇ, ಈ ಕಡೆಯಿಂದ ಯಾರಾದರೂ ಹೋದರೆ ಎಂದು ಕೇಳಿದನು. ಬಳಿಕ ನೀವು ಬಂದು, ಸಾಧು ಮಹಾರಾಜರೇ, ಇದಕ್ಕಿಂತ ಮೊದಲು ಈ ಕಡೆ ಇನ್ಯಾರಾದರೂ ಹೋದರೆ ಎಂದು ಕೇಳಿದಿರಿ. ಮಹಾರಾಜ, ಒಬ್ಬ ವ್ಯಕ್ತಿ ಮಾತನಾಡುವ ಶೈಲಿಯಿಂದ ಆತನ ಪ್ರತಿಷ್ಠೆ ಮತ್ತು ಪದವಿ ಏನು ಎಂದು ಅರ್ಥ ಮಾಡಿಕೊಳ್ಳಬಹುದು ಎಂದು ಉತ್ತರ ನೀಡಿದರು. ಮನುಷ್ಯನ ಬೆಲೆಯನ್ನು ಆತನ ಮಾತು ತಿಳಿಸುತ್ತದೆ ಎನ್ನುವುದು ಇದಕ್ಕೆ ಅನ್ನಿಸುತ್ತದೆ ಅಲ್ಲವೇ? ಜೀವನದಲ್ಲಿ ನಾವು ಸಂಗಾತಿಯೊಂದಿಗೆ ಹೇಗೆ ಸಂವಹನ ನಡೆಸುತ್ತಿದ್ದೇವೆ ಎಂಬುದರ ಮೇಲೆ ಸಂಬಂಧ ನಿಂತಿರುತ್ತದೆ. ನಾವು ಬಳಸುವ ಪದಗಳು, ನಾವು ತೋರಿಸುವ ಸನ್ನೆಗಳು ಮತ್ತು ನಮ್ಮ ಸಂಗಾತಿಯೊಂದಿಗೆ ನಾವು ಮಾತನಾಡುವ ರೀತಿ ಸಂಬಂಧದಲ್ಲಿ ಮುಖ್ಯವಾಗುತ್ತದೆ. ನೀವು ಸಂಬಂಧವನ್ನು ಕೊನೆಗೊಳಿಸಬಯಸಿದ್ದರೆ ಅಥವಾ ನಿಮ್ಮ ಸಂಬಂಧದಲ್ಲಿ ಏನೋ ಸರಿಯಿಲ್ಲ ಎಂದು ನಿಮಗನಿಸಿದರೆ ಕುಳಿತು ಮಾತನಾಡುವುದು ಉತ್ತಮ. ಕಷ್ಟಕರ ಸಂಭಾಷಣೆಗಳು ಯಾವಾಗಲೂ ಸ್ವಲ್ಪ ಆತಂಕವನ್ನು ಉಂಟುಮಾಡುತ್ತವೆ. ಆ ಒತ್ತಡವನ್ನು ಸಂಪೂರ್ಣವಾಗಿ ತೊಡೆದು ಹಾಕಲು ಯಾವುದೇ ಮಾರ್ಗವಿಲ್ಲ. ನಿಮ್ಮ ಸಂಭಾಷಣೆ ಉತ್ತಮವಾಗಿದ್ದರೆ ನಿಮ್ಮ ಭಾವನೆಗಳು ಹಾಗೂ ನಂಬಿಕೆಗಳನ್ನು ನಿಮ್ಮ ಸಂಗಾತಿಗೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ.
ನಿಮ್ಮ ಮನೆಯಲ್ಲಿ ಯಾವುದಾದರೂ ವಿಚಾರಕ್ಕೆ ಜಗಳವಾಗುವ ಪರಿಸ್ಥಿತಿ ಬಂದರೆ ನೀವು ಮಾಡಲೇಬೇಕಾದ ಮೊದಲ ಕೆಲಸ ಹಿಂದೆ ಸರಿಯುವುದು. ಅಂತಹ ಪರಿಸ್ಥಿತಿಯಲ್ಲಿ ಏನನ್ನೂ ಮಾತನಾಡದೆ 5 ನಿಮಿಷಗಳ ಕಾಲ ಸುಮ್ಮನಾಗಿ ಬಿಡಿ. ನಂತರ ಬೇರೆ ಎಲ್ಲ ವಿಚಾರಗಳು ತಾನಾಗಿಯೇ ಸರಿಹೊಂದುತ್ತದೆ. ಯಾವಾಗ ನೀವು ಮಾತಿಗೆ ಮಾತು ಕೊಡುತ್ತೀರೋ ಆವಾಗ ನಿಮ್ಮ ಮನಸ್ಸಿನ ವಾತಾವರಣ, ನಿಮ್ಮ ಮನೆಯ ವಾತಾವರಣವನ್ನು ಅದು ಹಾಳು ಮಾಡುತ್ತದೆ. ಮಾತಿನ ಶಕ್ತಿಯೇ ಅಂತಹದ್ದು. ಒಳ್ಳೆಯ ಪದಗಳನ್ನು ಬಳಸಿ ಸಮಾಧಾನದಿಂದ ಮಾತನಾಡಿದರೆ ಎಂತಹ ದೊಡ್ಡ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸಬಹುದು. ಅದೇ ರೀತಿ ಮೌನದಿಂದ ಕೂಡ ಎಂತಹ ದೊಡ್ಡ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸಬಹುದು. ಆದರೆ ನೀವು ಮಾತಿನ ಮೇಲೆ ನಿಗಾ ಇಡದೆ ಅದನ್ನು ಹರಿಯಬಿಟ್ಟರೆ ಎಂತಹ ಸಣ್ಣ ವಿಚಾರ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆಯಾಗಿ ಬಿಡುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.